ನಮಸ್ತೆ ಎಲ್ಲ ನನ್ನ ಶರಣ ಆತ್ಮೀಯ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ನೋಡಿ, ಶಾರ್ಟ್ಸ್ ಬಂದ್ಬಿಟ್ಟಿದ್ದು ಲೈಕ್ರಾ ಇದು, 4-ವೇ ಲೈಕ್ರಾ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ಟಿಚಿಂಗ್ ನೋಡ್ಬೋದು ನೀವು, ತುಂಬ ಗುಡ್ ಕ್ವಾಲಿಟಿ ಇರುತ್ತೆ. ಪಾಕೆಟ್ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ಟಿಚಿಂಗ್ಸ್ ಎಲ್ಲ ನೋಡ್ಬೋದು ನೀವು, ಮೆಟೀರಿಯಲ್ಸ್ ಎಷ್ಟು ಚೆನ್ನಾಗಿದೆ ಇದು ನೋಡಿ. ಇದರಲ್ಲಿ ಅವೈಲೇಬಲ್ 5 ಕಲರ್ ಸಿಗ್ತದೆ ನಿಮಗೆ. ಆಫರ್ ಇದೆ ನೋಡಿ, ಇದು 500 ರೂಪಾಯಿಗೆ 3 ಪೀಸ್ ಆಫರ್ ಇರುತ್ತೆ. ಇಲ್ಲ ಸ್ಟಿಚಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾವುದೇ ರೀತಿಯ ಸ್ಟಿಚಿಂಗ್ ಪ್ರಾಬ್ಲಮ್ಸ್ ಆಯಿತು ಆ ಥರ ಇರೋದಿಲ್ಲ. ಗುಡ್ ಕ್ವಾಲಿಟಿ ಇರುತ್ತೆ, ಬ್ರ್ಯಾಂಡೆಡ್. ನಮಗೆ XL, L, ಆಮೇಲೆ XX ಎಲ್ಲ ಸೈಜ್ ಸಿಗುತ್ತೆ. ಕಲರ್ಸ್ಗಳು ಅವೈಲೇಬಲ್ ಸಿಗುತ್ತೆ ನೋಡಿ. Sky blue, mehndi, grey, blue, black, ಈ ಥರ ನಿಮಗೆ 6 ಕಲರ್ಸ್, 3, 4, 5, 6 ಕಲರ್ಸ್ ಅವೈಲೇಬಲ್ ಸಿಗುತ್ತೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್.